ಹಲೋ ಹಾಯ್, ಇವತ್ತು ನಾವು ಬಟಾಟಿ ಫ್ರೆಂಚ್ ಫ್ರೈ ಮಾಡ್ತೇವೆ. ಇವನ್ನ ಆಲೂ 1 ಕೆಜಿ ಅದಾವ ಇವು, ಹಿಂಗಿರ್ತಾವೆ ಇವು. ಇವನ್ನ ಸ್ವಚ್ಛಾಗಿ ತೊಳೆದು ವಾಶ್ ಮಾಡಿ ಈ ಥರ ಇವನ್ನ ತೆಗೆದೆವು, ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದೆವು. ಈಗ ಇವನ್ನ ಹೋಳು ಹೆಂಚ್ಕೋಬೇಕು ಇವನ್ನ ಈ ಥರ ಸಣ್ಣ ಹೋಳು ಮಾಡಿ ಮಾಡಿ ಹೆಂಚಿಟ್ಕೋಬೇಕು. ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ಸಣ್ಣ ಸಣ್ಣ ಹೋಳು ಮಾಡಿ ಪೀಸ್ ಮಾಡ್ಬೇಕು ಇವನ್ನ. ಇಷ್ಟು ದೊಡ್ಡ ಬಟಾಟೆ ತೊಗೋಬೇಕು, ಇವು ಹೋಳು ಚಂದ ಬರ್ತಾವೆ. ಆಮೇಲೆ ನೀರಾಗ ತೊಳಿಬೇಕು ಅವನ್ನ. 3 ಸಲ ನೀರು ಹಾಕಿ ಇದ್ರಂದು ಬಟಾಟೆ ಸ್ಟಾರ್ಚ್ ಎಲ್ಲ ಹೋಗೋ ಮಟ್ಟ ತೊಳಿಬೇಕು ಅವನ್ನ. ಈಗ 1 ಕೆಜಿ ಅದಾವು ಇವು, ಇವು ಹೆಂಚಿ ಮಾಡಿ ತೋರಿಸ್ತಾನಂತ. 1 ಕೆಜಿ ಬಟಾಟಿಗೆ ಇಷ್ಟಾಗಿದಾವೆ ಇವು. ಇವನ್ನ ಸ್ವಚ್ಛಾಗಿ ತೊಳಿಬೇಕು, ಟಾರ್ಚ್ ಎಲ್ಲ ಹೋಗೋ ಮಟ್ಟ. 3 ಸಲ ನೀರು ಹಾಕಿ ತೊಳಿಬೇಕು ಇವನ್ನ, ಅಂದ್ರೆ ಎಲ್ಲ ಬಿಡ್ತೈತಿ ಇದು. ಹಿಂಗೆ ತಿಕ್ಕಿ ಎಲ್ಲ ತೊಳಿಬೇಕು ಸ್ವಚ್ಛಾಗಿ. ಥರ ಒಂಥರ ಗಂಜಿಗತೆ ಬರ್ತೈತಿ ನೀರು. 3 ಸಲ ಸ್ವಚ್ಛ ಮಾಡಿ ತೊಳಿಬೇಕು ಅವನು. ಬುಟ್ಟಿ ಒಳಗೆ ತೆಗಿಬೇಕು ಅವನು. ಟಾರ್ಚ್ ಎಲ್ಲ ಹೋಗ್ಬೇಕು ನೋಡಿ. ಈ ಥರ ನೀರು ಬಂದವು, ತೆಗೆದು ಮತ್ತೆ ಇನ್ನು 2 ಸಲ ನೀರು ತೊಳಿಬೇಕು. ಎಷ್ಟು ಚಂದ ಆಕ್ಕವ ನೋಡ್ದ, ಚಂದಾಗಿ ತೊಳಿಬೇಕು ಅವನ್ನ.
ಮೂರು ಸಲ ವಾಶ್ ಮಾಡಿ ತೊಳೆದೇನೆ ಇವನ್ನ. ಇನ್ನು ತೆಗೆದಿಟ್ಟಿನಿ. ಇವು ಬೇಯ್ಸಕ್ಕೆ ಕೊಡೋನು. ಎಷ್ಟು ಬೆಳ್ಳಗೆ ಶುಭ್ರಾಗಿದಾವೆ. ಮೂರು ಸಲ ನೀರು ಹಾಕಿ ತೊಳಿಬೇಕು, ಟಾರ್ಚ್ ಎಲ್ಲ ಹೊಕ್ಕತ್ತದ. ಇಲ್ಲೇ ನೀರು ಒಂದೆರಡು ಚರಿಗೆ ಅಷ್ಟು ಹಾಕ್ಯಾನು. ಒಂದೆರಡು ಚರಿಗೆ ಅಷ್ಟು ಹಾಕಿದೆ ನೀರು, ಒಂದೆರಡು ಲೀಟ್ರದ್ದು ಅಷ್ಟು ನೋಡಿ ಅಳತಿ. ಆಮೇಲೆ ಇವು ನೀರು ಕುದ್ದಿಂದ ಕುದಿ ನೀರಾಗ ಇವನ್ನ ಹಾಕ್ಬೇಕು. ಈಗ ನೀರು ಮಳ್ಳಕಟ್ಟೇನು, ಕುದಿ ಬರಲಿ. ನೀರು ಕುದಿಯಾತಾವ ಈಗ. ಇವನ್ನ ಬಟಾಟೆ ಹೆಂಚಿಬಿಟ್ಕೊಂಡಲ್ಲ, ಇವನ್ನ ಹಾಕ್ಬೇಕು. ಇಷ್ಟದ ಇದು 1 ಕೆಜಿ ಅದ ಇದು. ಹಾಕ್ಬೇಕು. ಇವನ್ನ ಕುದಿಸ್ಬೇಕು ಒಂದು 5 ನಿಮಿಷ ಅಷ್ಟೆ, ಭಾಳ ಹೊತ್ತೇನು ಕುದಿಸೋಂಗಿಲ್ಲ. ಕುದಿ ಬಂದ ಕೂಡಲೇ ತೆಗೆದು ಬಿಡ್ಬೇಕು. ಮತ್ತು ಇದಕ್ಕೊಂದು ಅರ್ಧ ಚಮಚೆ ಸಾಲ್ಟ್ ಹಾಕೋಣ, ಸ್ವಲ್ಪ ಹಾಕೋದು. ಒಂದ ಕುದಿ ಕುದ್ದಿಂದ ಇವನ್ನ ತೆಗೆದು ಬಿಡ್ಬೇಕು. ಈಗ ಆಗೈತಿ, ಒಂದು ಸ್ವಲ್ಪ ಹಿಂಗೆ ನೋಡ್ಬೇಕು ಇವನ್ನ. ಸ್ವಲ್ಪ ಉಗುರು ಒಂದಿಟ್ಟು ಹಿಂಗೆ ಚುಚ್ಚಿರ್ ಹೋಗ್ಬೇಕು ಅದು ಹಿಂಗೆ ಹಿಂಗೆ. ಈಗ ಆಗೈತಿ. ಈಗ ಇವನ್ನ ತೆಗಿತೇನೆ. ಈಗ ಒಂದೇ ಎರಡು ನಿಮಿಷ ಒಂದು ಕುದ್ಸೋದಿರ್ತೈತಿ ಹುಡು. ಹಿಂಗೆ ಇದನ್ನು ಇಟ್ಕೋದು, ಇವನ್ನ ಎಲ್ಲ ತೆಗಿಬೇಕು ಇವನ್ನ.
ಇವು ಆರಿದಾವ, ಈಗ ತಣ್ಣಗಾಗಿದಾವೆ ಇವು. ಇವನ್ನ ಎಲ್ಲ ಡ್ರೈ ಆಗಿದಾವ, ಇವು ಸ್ವಚ್ಛಾಗಿ ಒಣಗಿದಾವೆಲ್ಲ. ಆರಕ್ಕಂತಲೆಲ್ಲ ನೀರಿನ ಅಂಶ ಎಲ್ಲ ಹೋಗೈತಿದು. ಇವನ್ನ ಏನು ಮಾಡಬೇಕು? ಫ್ರಿಜ್ನಾಗ ಇಡ್ಬೇಕು. ಒಂದು ತಾಟಿನೊಳಗೆ ಹಾಕಿ ಫ್ರೀಜರ್ದಾಗ ಹಾಕ್ಬೇಕು. ಕಾಟನ್ ಅರಿವಿ ಹಾಕಿ ಎಲ್ಲ ಹಿರ್ಕೊಂಡು ಬಿಡ್ತೈತೆ ನೀರಿನ ಅಂಶ, ದೌಡ ಆರ್ತಾವೆ ಇವು. ಇವು ಇವು ತಾಟ್ನಾಗ ಹಾಕಿಡ್ಬೇಕು. ಇದು ಫ್ರಿಜ್ನಾಗ ಇಡೋದು ಈಗ. ಇದೊಂದು ತಾಟ್ ಆಗೈತಿ, ಎರಡು ತಾಟ್ ಆಗಿದಾವೆ 1 ಕೆಜಿಗೆ. ಇವನ್ನೆರಡು ಫ್ರಿಜ್ಜರ್ದಾಗ ಇಡ್ದು. ಇವನ್ನ ಫ್ರಿಜ್ನಾಗ ಇಟ್ರೆ ಒಂದು ತಾಸು ಇಡ್ಬೇಕು ಇವನ್ನ. ಒಂದು ತಾಸು ಆದಿಂದ ತಣ್ಣಗೆ ಇವನ್ನ ತೆಗಿಬೇಕು. ತೆಗೆದು ಮತ್ತೆ ಸ್ವಲ್ಪ ಆರಿಸ್ಬೇಕು ಇವನ್ನ. ತೋರಿಸ್ತೇನೆ ನಿಮ್ಗೆ. ಇವು ಫ್ರೀಜರ್ದಾಗ ಇಟ್ಟಿದ್ವು. ಇವನ್ನ ಈಗ ತೆಗೆದೆವು. ತೆಗೆದ ಇವನ್ನ ಆರಾಕಿಟ್ಟಿದ್ದೇನೆ. ಇವನ್ನ ಒಂದು ಕಾಟನ್ ಬಟ್ಟೆ ಮ್ಯಾಗ ಇವು ಒಂದು ಸ್ವಲ್ಪ ಆರಬೇಕು, ಒಂದು 15 ನಿಮಿಷ ಆರಬೇಕು. ಆರಿದ್ದಿಂದ ಇವನ್ನ ಕರಿಬೇಕು. ಕರಿಯಾಗ ತೋರಿಸ್ತೇನಂತ. ಇವ ಆರಿದಾವ ಈಗ. ಫ್ರಿಜ್ನಾಗ ತೆಗೆದು ಆರಕ್ಕಿದ್ವು. ಈಗೆಲ್ಲ ಡ್ರೈ ಆಗಿದಾವ. ಇವು ನೀರಿನ ಅಂಶ ಎಲ್ಲ ಹೋಗೈತಿದು. ಇನ್ನು ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡೋದು. ಹೆಂಗೆ ಕರಿದನ್ನು ತೋರಿಸ್ತೇನೆ. ಮತ್ತೆ ಇವು ನೀರು ಆರಿದಾವ ಈಗ. ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡತ್ತೇವೆ. ಎಣ್ಣೆಯಾಗ ಇವನ್ನ ಫ್ರೈ ಮಾಡಬೇಕು. ಎಣ್ಣೆಯಾಗ ಇವನ್ನೆಲ್ಲ ಕರ್ಕೋಬೇಕು. ಇನ್ನು ಕರ್ಕೊಂಡು ಮತ್ತೊಂದು 10 ನಿಮಿಷ ಫ್ರಿಜ್ನಾಗ ಇಡಬೇಕು. ಒಂದ ಮೈ ಕರಿಬೇಕು. ಕರ್ದ ಫ್ರೀಜರ್ದಾಗ ಒಂದಿಟ್ಟು ಇಡಬೇಕು. ಒಂದು 5 ನಿಮಿಷ ಇಟ್ಟು ಮತ್ತೆ ಒಂದಿಟ್ಟು ಆರಿಸ್ಬೇಕು. ಆರಿಸಿ ಕರಿಬೇಕು. ಭಾಳ ಟೇಸ್ಟ್ ಅಂಗಡ್ಯಾನ ಗತೆನ ಆಕ್ಕಾವ, ಹೋಟೆಲ್ದಂಗೆ ಗತೆ. ಹೋಟೆಲ್ದಾಗ ಮಾಡಿರ್ತಾರಲ್ಲ, ಆ ಟೈಪ್ ಆಕ್ಕಾವ.
ಸ್ವಲ್ಪ ಕರಿಬೇಕು ಇವನಿಗೆ. ಒಂದು ಮೈ ಕರಿದ್ಬೇಕು. ಕರೆದ ಇವನ್ನ ಏನು ಮಾಡಬೇಕು, ಎಣ್ಣೆ ಎಲ್ಲ ಬಸಿಬೇಕು. ಇದನ್ನು ಬಸದ ಒಂದು 10 ನಿಮಿಷ ಫ್ರಿಜ್ನಾಗ ಇಡ್ಬೇಕು. ಮತ್ತು ಫ್ರಿಜ್ನಾಗಿಂದ ತೆಗೆದು ಆರಿಸ್ಬೇಕು ಒಂದು 10 ನಿಮಿಷ. ಆರಿಸಿ ಆಮೇಲೆ ಎಣ್ಣೆ ಕರಿಬೇಕು. ಭಾಳ ಬಿರ್ಸಕ್ಕಾವು, ಚಲೋ ಆಕತ್ತೆ, ಬಾಯಾಗ ಟೇಸ್ಟ್ ಆಕಾವು. ಇದು ಫ್ರಿಜ್ನಾಗ ಇಟ್ಟಿದ್ದೆವು, ಒಂದು ಸ್ವಲ್ಪ ಕರ್ದ. ಈಗ ಇವನ್ 10 ನಿಮಿಷ ಆಗೈತಿ, ಇವ್ನು ತೆಗಿತಾನೆ. ಇವನು ಈ ಥರ ಆಗಿದಾವ. ಆಮೇಲೆ ಒಂದು 5 ನಿಮಿಷ ಇವನ್ನ ಫ್ಯಾನಿನ ಗಾಳಿ ಮುರುಕ ಆರಾಕಿಡ್ತಾನೆ, ಒಂದು 5 ನಿಮಿಷ ಅಷ್ಟೆ. ಇವನ್ನ ಫ್ರಿಜ್ನಾಗ ಒಂದು ಸಲ ಕರ್ದ ಇಟ್ಟಿದ್ದೆವು, ಸ್ವಲ್ಪ ಕರ್ದಿರ್ತೇವೆ, ಇವನ್ನ ಕರ್ದ ಇಟ್ಟಿರ್ತೇವು. ಇವು ಈಗ ಎಣ್ಣೆ ಹರಿದಾವ. ಇವು ಫ್ರಿಜ್ನಾಗಿನ ತೆಗೆದು ಆರಾಕಿಟ್ಟಿನಿ. ಇವನ್ನ ಇನ್ನೊಂದು ಸಲ ಕರಿದು ಚಲೋ ಆಕಾವ, ಮಾಡಿ ನೋಡ್ರಿ. ಈಗ ಎರಡನೇ ಸಲ ಫ್ರೈ ಮಾಡತ್ತನು. ಇವನ್ನ ಎಣ್ಣೆ ಒಳಗೆಲ್ಲ ಫ್ರೈ ಮಾಡ್ಕೋಬೇಕು. ಇದು ಎರಡು ಸಲ ಫ್ರೈ ಮಾಡೋದ್ರಿಂದ ಏನಾಕತಿ, ಒಳ್ಳೆ ಚಲೋ ಆಕಾವ ಇವು, ಕ್ರಿಸ್ಪಿ ಆಕಾವು. ಅದಕ್ಕಾಗಿ ಎರಡು ಸಲ ಕರಿದೆವು. ಇವನ್ ಸಣ್ಣ ಉರಿನಾಗ ಕರಿಬೇಕು ಇವನ್ನ, ಚಲೋ ಆಕಾವು. ಫ್ರೆಂಚ್ ಫ್ರೈ ಎರಡು ಸಲ ಕರಿದ್ರಿಂದ ಏನಾಕತಿ, ಅದು ಕ್ರಿಸ್ಪಿ ಬರ್ತಾವ ಬಾಯಾಗ. ಅದಕ್ಕೆ ಕರಿದೆವು ಎರಡು ಸಲ. ಒಂದು ಸಲ ಸ್ವಲ್ಪ ಕರಿದು ಮತ್ತೆ ಫ್ರಿಜ್ನಾಗ ಇಡೋದು, ಮತ್ತೆ ಅದನ್ನ ತೆಗೆದು ಆರಿಸೋದು, ಮತ್ತೆ ಕರಿದು ಮಾಡಿದ್ರೆ ಭಾಳ ಚಂದ ಆಕ್ಕಾವು. ಅದಕ್ಕೆ ಮಾಡಿದೆವು. ಗೋಲ್ಡನ್ ಕಲರ್.
ಇವನ್ನ ಡೀಪ್ ಡೀಪ್ ಫ್ರೈ ಮಾಡಬೇಕು. ಮಾಡಿ ಒಂದು ಸ್ವಲ್ಪ ಗೋಲ್ಡನ್ ಬಣ್ಣ ಬರ್ಬೇಕು ಇವು. ಅಂದ್ರೆ ಚಲೋ ಆಕಾವು, ಕ್ರಿಸ್ಪಿ ಆಕಾವು. ಈಗ ಆಗಾಕತ್ತೈತಿ ನೋಡಿ. ಮನ್ಯಾಗ ಮಾಡಿ ತಿನ್ನೋದ್ರಿಂದ ಭಾಳ ಚಲೋ ಇವು. ಇದಾಗೈತಿ ಈಗ ಫ್ರೆಂಚ್ ಫ್ರೈ. ಈಗ ತೆಗೀನಿ ಇವನು ಫ್ರೆಂಚ್ ಫ್ರೈ. ಇದು ಒಂದು ಸ್ವಲ್ಪ ಗೋಲ್ಡನ್ ಬಣ್ಣ ಬಂದೈತಿ, ಈಗ ತೆಗಿತೇನೆ ನೋಡಿ. ಎಲ್ಲ ಎಣ್ಣೆ ಬಸಿಬೇಕು. ಬಸದ ಇವನ್ನೊಂದು ಸ್ವಲ್ಪ ಪ್ಲೇಟ್ನ್ಯಾಗ ಒಂದು ಪೇಪರ್ದಾಗ ಆರ್ ತೆಗಿಬೇಕು. ಇದನ್ನ ಕೆಚಪ್ ಹಚ್ಕೊಂಡು ತಿನ್ಬೋದು. ಈಗ ರೆಡಿ ಆಯ್ತು ಈಗ. ಈ ಫ್ರೆಂಚ್ ಫ್ರೈ ರೆಡಿ ಆಯ್ತು ಈಗ. ಇವು ಮಾಡಿದೆವು. ಇದು ಕೆಚಪ್, ಇದ್ರ ಜೋಡಿ ಹಚ್ಕೊಂಡು ತಿನ್ಬೋದು. ಭಾಳ ಟೇಸ್ಟ್ ಆಕತಿ, ಮಾಡಿ ನೋಡ್ರಿ. ಇದು ಕೆಚಪ್ ಜೋಡಿನ ಚಲೋ ಆಗ್ತೈತಿ. ಇದು ಕ್ರಿಸ್ಪಿ ಆಗಿರ್ತಾವು, ಸೂಪರ್ ಆಗೈತಿ. ಮಾಡಿ ನೋಡ್ರಿ, ಹೆಂಗೆ ಆಗೈತಿ ಹೇಳ್ರಿ. ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ. ಮಾಡಿ ನೋಡ್ರಿ, ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.